ನಂಜನಗೂಡು ತಾಲೂಕಿನ ಬದನವಾಳು ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಮಾತನಾಡಿದ ಚಾಮರಾಜನಗರ ಸಂಸದ ಸುನಿಲ್ ಬೋಸ್ ಅವರು, ಅಂಬೇಡ್ಕರ್ ಅವರನ್ನು ಯಾರೂ ಮರೆಯಬಾರದು. ಸಂವಿಧಾನದಿಂದಲೇ ಇಂದು ನಾವು ಶಾಸಕರು ಸಂಸದರು ಆಗಿದ್ದೇವೆ. ಇದಕ್ಕೆ ಮುಖ್ಯ ಕಾರಣ ಅಂಬೇಡ್ಕರ್. ಮಹಿಳೆಯರಿಗೆ ಸಮಾನತೆ, ಮೀಸಲಾತಿ ನೀಡಿದ್ದಾರೆ. ಕೆಲ ಗ್ರಾಮಗಳಲ್ಲಿ ಇನ್ನೂ ಅಸ್ಪೃಶ್ಯತೆ ಆಚರಣೆ ಇದೆ. ದೇವಾಲಯಕ್ಕೆ ಪ್ರವೇಶ ನೀಡುತ್ತಿಲ್ಲ. ಸಂವಿಧಾನದಲ್ಲಿ ಸಮಾನ ಅವಕಾಶಗಳು ಲಭಿಸಿವೆ. ಪಕ್ಷಭೇದ, ಜಾತಿ, ಮತ ಮರೆತು ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡಬೇಕಿದೆ ಎಂದರು.
ಬಂದು ಸ್ವತಂತ್ರ ಬಂದು ಈಗಲೇ ನಮ್ಗೆ ಇಷ್ಟು ನೋವುಗಳು ಇರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕಾಲದಲ್ಲಿ ಯಾವ ತರ ಅವಮಾನವನ್ನು ಅನುಭವಿಸಿ ಅದನ್ನೆಲ್ಲ ಮೆಟ್ಟಿ ನಿಂತಿ ನಾನು ನನ್ನ ಜನಕ್ಕೋಸ್ಕರ ಅವ್ರಿಗೋಸ್ಕರ ನಾನು ನಾನು ಮಾಡ್ಬೇಕಂತ ಹೇಳಿ ನಮ್ಗೆ ಸಂವಿಧಾನ ಕೊಟ್ಟಂಥದ್ದು. ಈ ಸಂವಿಧಾನದಲ್ಲಿ ನಮ್ಗೆ ಸಮಾನವಾದ ಹಕ್ಕಿದೆ. ಅವರು ಹೇಳ್ದಂಗೆನೆ ನಾವೇನು ಸಂಘಟನೆ ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನ ಪಡಿಬೇಕು ಅಂತ ಹೇಳಿ ಅವರು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದ್ರೆ ಎಲ್ಲ ಎಲ್ಲ ಜಾತಿ ಇರ್ಬೋದು, ಎಲ್ಲ ಧರ್ಮದವರು ಅವರವರ ಸಂಘಟನೆಗಳಲ್ಲಿ ತೊಡಗ್ ತೊಡಗೋದನ್ನ ನೋಡಿದೀವಿ. ನಾವು ಕೂಡ ನಮ್ಮ ಹಕ್ಕಿಗಾಗಿ ನಮ್ಗೆ ಏನು ನ್ಯಾಯಬದ್ಧವಾಗಿ ದೊರಕಬೇಕಾದಂಥ ಸವಲತ್ತುಗಳಿಗಾಗಿ, ನಮಗೆ ಸಿಗ್ಬೇಕಾದಂಥ ಮೀಸಲಾತಿಗಾಗಿ ನಾವು ಹೋರಾಡಬೇಕಾಗಿದೆ. ಎಲ್ಲರೂ ಕೂಡ ಇದರಲ್ಲಿ ಪಕ್ಷ ಭೇದವನ್ನು ಮರೆತು ನಾವು ನಮ್ಮ ಜನಾಂಗವನ್ನ, ಅಂದ್ರೆ ಎಲ್ಲ ಹಿಂದುಳಿದವರು ಶೋಷಿತವರೆಲ್ಲ ಒಗ್ಗಟ್ಟಾಗಿದ್ರೆ ನಮ್ಗೆ ಸಿಗ್ಬೇಕಾದ ಸಮಾನತೆ ಹಕ್ಕು ನಮ್ಗೆ ಖಂಡಿತ ದೊರಕುತ್ತೆ.
ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಗ್ರಾಮದಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಉತ್ಸಾಹದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿರುವುದು ಸಂತೋಷ ತಂದಿದೆ. ಬದನವಾಳು ಗ್ರಾಮಕ್ಕೆ ಅದರದ್ದೇ ಆದ ಇತಿಹಾಸವಿದೆ. ಬದನವಾಳು ಗ್ರಾಮಕ್ಕೂ ಸ್ವಾತಂತ್ರ್ಯ ಹೋರಾಟಕ್ಕೂ ನಂಟಿದೆ. ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡುವ ಬಗ್ಗೆ ಹಲವಾರು ವರ್ಷಗಳಿಂದ ಬೇಡಿಕೆ ಇತ್ತು, ಇಂದು ಸಾಧ್ಯವಾಗಿದೆ. ಬಾಬಾ ಸಾಹೇಬರ ಹೋರಾಟ, ಶಿಕ್ಷಣ, ಕಷ್ಟ, ನೋವು ಅರಿತು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಿ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಆಯುಷ್ಮಾನ್ ಸುಗತಪಾಲ ಬಂತೇಜಿ, ಪ್ರಾಧ್ಯಾಪಕ ಕುಮಾರಸ್ವಾಮಿ, ಮಾಜಿ ಶಾಸಕ ಹರ್ಷವರ್ಧನ್, ಕೊಳ್ಳೇಗಾಲ ಶಾಸಕ ಎಆರ್ ಕೃಷ್ಣಮೂರ್ತಿ, ಕಳಲೆ ಕೇಶವಮೂರ್ತಿ ಇನ್ನೂ ಹಲವರು ಹಾಜರಿದ್ದರು. Kumar, C T V news, Nanjangud.